ಏನೇನು ಏನು ಮಾಡ್ತಾರ ನೋಡ್ರಪ್ಪ. ಭಾಳ ಮಂದಿ ಕೇಳಾಕ್ತಿರಿ ವೈಶು ವೈಶು ಅಂತ. ವೈಶು ಬಂದಾಳೆ.
ಹಾಯ್,
ಇವ ಇವ ನೋಡ್ರಿ ವೈಶುವ್ರ ತಮ್ಮ ಇವ ವೈಭವ್ ಅಂತೇಳಿ. ಏನು ಮಾಡಿದೆ?
ಇವ್ರ ನಮ್ಮ ಮಮ್ಮಿ.
ಹಾಂ, ಗೊತ್ತಿತ್ಲ ಮಮ್ಮಿ.
ಬಾಯ್ ಹಾಯ್
ಬಾಯ್ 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 ಅಂತ ಬಾಯ್.
ಬಾಯ್ ಇಲ್ಲ, ಹಾಯ್.
ಹಾಯ್.
ಒಂದ್ಸಲ ಅನ್ರಿ, hi, welcome back to our channel ಅಂತ ಹೇಳ್ರಿ ನೋಡೋಣ.
ಬರಂಗಿಲ್ಲ.
ಹಾಯ್, ನಾ ಹೇಳ್ದಂಗೆ ಹೇಳ್ರಿ.
ಇರ್ಲಿ ಬಿಡು, ಬೇಡ.
ಹಾಂ,
ಯಾ ಅವ್ರಿಗೆ ತೋರ್ಸ.
ನೀ ಹೇಳ.
ಇಲ್ಲ ಇಲ್ಲ.
ಹ್ಞೂ
Hi, welcome back to our YouTube channel.
hi, welcome back to our YouTube channel.
ಹಾಂ,
Sub like, subscribe, subscribe, subscribe,
Like, subscribe, subscribe, subscribe,
subscribe,
subscribe.
ಹೋಲ್ ಬಿಡ, ಸಾಕು ಬಿಡ.
subscribe.
ನೋಡ್ರಿ ಹುಡುಗರು ಹೊಂಟ ಸ್ಕೂಲಿಗೆ.
ಹಾಯ್ ಮಾಡ್ರು, ಹಾಯ್ ಮಾಡ್ರಿ.
ಹೊಡೋದು ಹುಡುಗರು ನೋಡ್ರಪ್ಪ. ನೋಡ್ರಿ ಫುಲ್ ಕ್ಲೀನಿಂಗ್ ನಡ್ದೈತೆ ಬನ್ನಿ. ಹೆಂಗೆ ತಗೊಂಡು ಹೊಂಟಾಳಕಿ. ಅಯ್ಯೋ ದೇವ್ರೆ. ನಾವು ಹೋಗೋ ಮತ್ತೆ ಹೆಲ್ಪ್ ಮಾಡಕ್ಕೆ. ಎದಕ್ಕಿದು ಏನೈತಿ ಈಗ? ದಸರಾ ಇಲ್ರಿ, ದಸರಾ ಸಲುವಾಗಿ ಎಲ್ಲ ಮನಿ ಕ್ಲೀನಿಂಗ್ ನಡ್ದೈತಿ ಈಗ.
ಹ್ಞೂ ದಸರಾ.
ಬಟ್ಟೆ ಗಿಟ್ಟೆ ಎಲ್ಲ ಕ್ಲೀನ್ ಮಾಡತ್ತಾರ. ನನಗೂ ಮ್ಯಾಗ ಕರ್ದಾಳ, ನೀನು ಬ ಹೆಲ್ಪಿಗೆ ಅಂತೇಳಿ. ನೋಡ್ರಪ್ಪ, ಮ್ಯಾಗ ಹೋಗಿ ಹೆಲ್ಪ್ ಮಾಡಿ ಬರೋ ಮತ್ತವ್ರಿಗೆ ಸ್ವಲ್ಪ. ಇನ್ನೇನಿಲ್ರಿ, ಬಟ್ಟೆ ಇರ್ತಲ್ಲ ಕಾಲ ಹಾಕಿ ಕಚ ಕಚ ತುಳಿದು ಬಿಡ್ದು ಕ್ಲಾಸ್. ಎಷ್ಟು ಮಸ್ತ್ ಅನ್ಸುತ್ತೆ ನೋಡ್ರಿ ನಮ್ದು ಮುಂಜ್ ಮುಂಜಾನೆ ಮಾರ್ನಿಂಗ್ ಗುಡಿ ಇದು. ಎಷ್ಟು ಚಂದ ಅನ್ಸುತ್ತೆ. ಏನು ಬಿದ್ದೆ ಬಿಟ್ಟೈತೆ ನೋಡ್ರಿ ಅದು. ಕಟ್ ಮಾಡ್ಬೇಕು ಸುಮ್ಮನೆ ಇದು. ಇನ್ನೊಂದು ನಾಲ್ಕೈದು ಗಿಡ ತಂದು ಹಚ್ಬೇಕ್ರಿ ಅಂತಾವು, ಮಸ್ತ್ ಅನಿಸ್ತಾವ. ಬಿಸಿಲು ಯಾವ ಪರಿ ಐತ್ರಿಪ್ಪ ಬಿಜಾಪುರ. ತೋ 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 ಅನ್ನೋದು ಬಿಸಿಲು ಐತಿ. ಎಷ್ಟು ರೀ ಒಂದು ಎರಡು ಮೂರು ದಿನ ಆತು ನೋಡ್ರಿ ಬಿಸಿಲು ಅಷ್ಟೇ ಅಲ್ಲ, ಶೆಕಿನೂ ಅದೇ ಪರಿ ಐತಿ, ಕೆಟ್ಟ ಶೆಕಿ ಐತಿ. ನಾವು ಇವು ಮುಂದೆ ಮನೆ ಮುಂದೆ ಗಿಡಗಳದಾವತ್ತು ಮಸ್ತ್ ಐತ್ರಿ ನಮ್ದು. ಎಷ್ಟು ಚಂದ ಅನ್ಸತ್ತೆ. ಬಟ್ಟೆ ನೋಡ್ರಿ ಇವು ಎಷ್ಟು ಅದಾವು, ಎಷ್ಟು ತೊಗೊಂಡ್ ಬಂದಾಳ ಈಕಿ. ಯಪ್ಪ ಶಿವ, ಅನ್ನೋದು ಬಿಸಿಲು ಐತ್ರಿಪ್ಪ. ಅವ್ರನ್ನ ಬುಟ್ಟಿ ಪಟ್ಟಿ ತೊಗೊಂಡ್ ಬರಕ್ಕೆ ಹೋಗ್ಯಾರ ಈಗ. ಅಲ್ಲಿ ಮಟ್ಟ ಸುಮ್ಮನೆ ಕೊಡೋಣತ್. ಈಗ ಟೈಮ್ ಎಷ್ಟಾಗೈತ್ರಿ? ಏಳುವರೆ ಎಂಟು ಆಗಿರ್ಬೇಕು ಅಷ್ಟೇ. ಬಿಸಿಲು ನೋಡ್ರಿ ಯಾವ ಪರಿ ಐತಿ ನೋಡ್ರಿ ಬಿಸಿಲು. ಏನು ಮಧ್ಯಾಹ್ನ ಹನ್ನೆರಡು ಒಂದು ಅದಂಗೆ ನೋಡಿ ಬಿಸಿಲು ಐತಿ. ಮಸ್ತ್ ರೀ. ರಾಕ್ಸಿಗೆ ತೊಗೊಂಡ್ ಬರ್ತಿದ್ದೆ ಡೈಲಿ ಮಾರ್ನಿಂಗ್ ಈವ್ನಿಂಗ್ ತೊಗೊಂಡ್ ಬರ್ತಿದ್ದೆ. ಎಲ್ಲ ಮಸ್ತ್ ಆಟ ಆಡ್ಸ್ತಿದ್ದೆ ರಾಕ್ಸಿಗೆ, ಭಾರಿ ಮಜಾ ಬರ್ತಿತ್ತು. ರಾಕ್ಸಿ ರಾಕ್ಸಿ ಹ್ಞೂ.
ಹೂವ ಕುತ್ತಿ.
ಮತ್ತೆ ಏನು ಮಾಡಲಿಲ್ಲಪ್ಪ ಬಿಸಿಲಾಗ, ಕೆಟ್ಟ ಬಿಸಿಲೈತಿ. ಇವನು ಬಂದ ನೋಡ್ರಿ ಎದ್ದು, ನೀನು ಬಂದು ಹೆಲ್ಪಿಗೆ ನೋಡ್ರಪ್ಪ.
ಹಾಯ್. ಹಾ.
ಎಟ್ಟು ತೊಗೊಂಡ್ ಬಂದಾರ ನೋಡವ್ರೆ. ಅಯ್ಯ ನಿಂದ್ರಲಿ ತೋರಿಸ್ತೀನಿ ನೀ ಎಟ್ಟು ಏನು ಮಾಡತ್ತಿ ಅಂತೇಳಿ. ನೋಡ್ರಿ ನಿಮ್ಮ ಮನೆಗೆ ಯಾರು ಹಿಂಗೆ ನಳ ಚಾಲು ಮಾಡ್ತಾರನ? ಈಗ ನೋಡ್ರಿ ನಳನೇ ಕಿತ್ತು ಬಿಡ್ತಾಳ ಸೀದಾ ಡೈರೆಕ್ಟ್.
ಏ ಅಕ್ಕ,
ಹಾಂ ನೋಡ್ರಿ ಆಕಿನ ಸ್ಟಂಟ್ ನೋಡ್ರಿ, ಆಕಿಂದ ನಳನೇ ಸೀದಾ ಕಿತ್ತಿ ಬಿಡೋದು.
ಏ ಮತ್
ಅದು ನಳ ಚಾಲು ಮಾಡಕ್ ಹೋಗಿ ನಳ ಕಿತ್ತು ಬಿಟ್ಟಾಳ ಆಕಿ.
ಏ ನಾ ಕಿತ್ತಿಲ್ಲ, ನೀ ಸರಿ ಅಲ್ಲಿಂದ.
ಏನು ಡೇಂಜರ್ ಅದ ನೋಡ್ರಿ ಆಕಿ. ಯವ್ವ ಅಲ್ಲಿ ಹಂಗೆ ನಳ ಯಾರು ಕಿತ್ತಾರ ಇಲ್ಲಿದು?
ಏ ಗಪ್ಪಂದ್ರ
ನಾ ಬಂದು ನೋಡ್ತೀನಿ ರೀ, ಮೊನ್ನೆ ಉಲ್ಟಾ ಮಾಡ್ಬಿಟ್ಟಾಳದು.
ಇಂಡಿಯನ್
ಯಾಕ್ಲೆ ಇರ್ತೀನಿ ಏ ಹೋ ಉಚ್ತದತ್ತ. ಯಾವ ಪರಿ ತಾಕತ್ ಹಾಕಿರ್ಬೇಕು ವಿಚಾರ ಮಾಡ್ರಿ ನೀವು.
ಇಲ್ಲ, ನಾನ ಉಜ್ತೀನಿ.
ಅದೇ ಯಾವ ಪರಿ ತಾಕತ್ ಹಾಕಿರ್ಬೇಕು ನೋಡ್ರಿ ಅದು. ಇವತ್ತೆಲ್ಲ ಫುಲ್ ಜಲ್ದಿ ಜಲ್ದಿ ಮಾಡತ್ತೀವ್ರಿ, ನಾವು ಹೆಲ್ಪ್ ಮಾಡತ್ತೀವಿ. ಯಾಕೆ ಇವತ್ತೊಂದು ಪಾನಿಪುರಿ ಚಾಲೆಂಜ್ ಮಾಡೋದೈತೆ ಅದಕ್ಕೆ. ಅದಕ್ಕೆ ಈ ಕಂಡೀಷನ್ ಹಾಕ್ಬಿಟ್ಟಾಳೆ, ಹೆಲ್ಪ್ ಮಾಡಿದ್ರೆ ಅಷ್ಟ ಪಾನಿಪುರಿ ಚಾಲೆಂಜ್ ಅಂತೇಳಿ.
ಬುಟ್ಟಿ ಕ್ಲೀನ್ ಇದ್ರೆ ಮತ್ತೆ
ಮೊದಲು ಅರ್ಬಿಗಿಂತ ಮೊದಲು ಬಟ್ಟೆ ಕ್ಲೀ ಇದು ಬುಟ್ಟಿ ಕ್ಲೀನ್ ಮಾಡೋದ್ರಿಪ್ಪ.
ಬಟ್ಟೆ ಎಲ್ಲ ಕ್ಲೀನ್, ಆಮೇಲೆ ಬಟ್ಟೆ ಎಲ್ಲ ಕ್ಲೀನ್ ಆಗೋದು ಬೇಡ.
ಇವ್ರ ಪಾಪ ಬಂದಾರಿ ಎರಡು ದಿವಸ ಅದು ಕೇಳ್ರಿ ಶೆಕೆ ಹಂಗೈತಿ ಬಿಜಾಪುರದಾಗ.
ಮಸ್ತ್ ಸೆಕೆ ಐತಿ.
ಇವ್ರು ಇರೋದು ಶಿರ್ಷಿ ಒಳಗೆ, ಫುಲ್ ಕೋಲ್ಡ್ ಪ್ಲೇಸಿಂದ ಬಂದಾರ ಅವ್ರ.
ಕೋಲ್ಡ್.
ಇಟ್ಟು ಪರಿ ಶೆಕಿ ಬಿಡೋದೈತ್ರಿ ನೀವು ಯಪ್ಪ ಅನಾಹುತ ಐತಿ. ಇದು ಈಗೀಗ ಐತ್ರಿ ಒಂದು ಮೂರು ದಿನ ಅಷ್ಟೇ ಭಾಳ ಕಡೆ ಶೆಕಿ ಐತಿ, ಇಲ್ಲಾಂದ್ರೆ ಇಟ್ಟು ಶೆಕಿ ಇರ್ಲಿಲ್ಲ. ಯಾಕೆ ಯಾರಿಗೊತ್ತ ಮತ್ತೆ ಮಳೆ ಹಿಡಿತೈತೆ ಅನ್ಸಾತೈತ್ರಪ್ಪ ನಮಗೆ. ಇಲ್ಲಿ ಕುಟುಂಬ ಅನ್ಕತ ನೆರಳು ಐತಿ, ಅವ್ರು ಕರೀಲಿ, ಕರೆದಂತ್ರ ಹೋಗೋಣತ್ತ.
ಬರ್ಲಿ ಬರ್ಲಿ ಬರ್ಲಿ.
ಯಪ್ಪ ನಾನು ಹುಡುಗಿ ಮಾಡ್ತಾಳ ಕೆಲಸ.
ಕಾಲಾಗೈತಿ.
ಆಕಿ ಹಾಳು ಮಾಡ್ಯಾಳ, ಕಿತ್ತ ಬಿಟ್ಟಾಳಕಿ ಕೈಯಾಗ ತಿರುಗಿಸಿ ಗರ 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 ಅಂತೇಳಿ. ಅಟ್ಟ ಡೇಂಜರ್ ಅದಳ ಆಕಿ, ಭಾರಿ ಅದಳ್ರಿ ಆಕಿ, ಬಾಹುಬಲಿ ಆಕಿ. ನೋಡ್ರಿ ಹೆಂಗ್ ಬರ್ತಾಳ, ಬಾಹುಬಲಿ ಬಂದಾಗ ಅನ್ಸಿಲ್ಲ. ನೆಕ್ಸ್ಟ್ ಈಕಿಗೆ ಪಿಕ್ಚರ್ ತಗೋ ಅನ್ಬೇಕಪ್ಪ ಹೀರೋ ಈಕಿಗೆ.
ಬಾಹುಬಲಿ ತ್ರೀ.
ಹಾಂ ಬಾಹುಬಲಿ ತ್ರೀ ಈಕಿನೇ. ಅವರೇ ತುಳ್ಯಾಕತ್ತಾರಲ್ಲ, ನಮ್ಗೇನು ಬರೀ ಸುಮ್ ಕೂತ್ ನೋಡಕ್ಕೆ ಕರ್ಸ್ಯಾರೇನೆ.
ಇಲ್ಲ ಇಲ್ಲ, ಆಹಾ,
ನೋಡ್ರಲ್ಲಿ ಹೆಂಗೆ ತುಳ್ಯಾಕತ್ತಾಳ ಆಕಿ.
ಅದನ್ನ ನೆನೆಸಿಡ್ತಾರ ಸ್ವಲ್ಪ, ಸೋಪಿನ ಪುಡಿ ಒಳಗೆ
ಮತ್ ಉಳಿಲ್ಲ.
ಹಕ್ಕ.
ನೆನೆಸಿಡ್ತಾರ.
ಹ್ಞೂ ನಿಮ್ಮ ಮಮ್ಮಿ ಇದ್ರ ಫುಲ್ ಕೈ ಹೆಚ್ಚಿ ತಿಕ್ಕತ್ತಿದ್ಲ.
ಏ ನಮಗ ಸುತ್ತಾಕಸ್ತಾಳಕಿ ನಾವರಿ
ಹಾಂ ಶಾಣೆ ಅದಳ ಆಕಿ. ಮತ್ತೆ ನೀ ನೀರು ಸ್ವಲ್ಪ ನೋಡವ ಕಾಟವ, ಕಂಟಿನ್ಯೂ ನೀರು ಸುಳಿಸ್ಬೇಡ.
ಸಾಕ್ ಬಿಡಕ್ಕ, ಕ್ಲಾನ್ ಕ್ಲೀನ್ ಇಟ್ಕೋ.
ಆ ನೋಡ್ರಲ್ಲಿ ಆತ್ ನಡ್ರಿ, ಸ್ವಚ್ಛ ಆತದು. ಏ ಬುಟ್ಟಿ ಮುರಿದಿವು, ಏ ಬುಟ್ಟಿ ಮುರಿದೈತೀನಿ.
ಹಿಡ್ಕೋಕ ಹಿಡ್ಕೋಕ ಬೀಳ್ತಾವ. ಅಕ್ಕ ಅಕ್ಕ ವೈಶೋಕ ಹಿಡ್ಕೋ, ಬೀಳ್ತಾ ಇಲ್ಲ ಅಂದ್ರೆ.
ಇಲ್ಲ ಇಲ್ಲ ಬಿಡಲ್ಲ, ವಜ್ಜಿರ್ತಾರ ಭಾಳ ಕಟ್ಟ.
ಹ್ಮ್ ನೀ ಕುಂದ್ರಿ ಅಲ್ಲೆಲ್ಲ ಹೋಗಿ ನೋಡ್ಕೊಂಡು.
ಅಯ್ಯ ಮತ್ತೆ ನೀವು ತುಳಿಯಾಕತ್ತಿರಲ್ಲ, ನಮ್ದೇನು ಕೆಲಸ ಇನ್ನೇ ನಮ್ಮ ಕೆಲಸ ಆಮೇಲೆ ಎತ್ತೆತ್ತ ಇಡುದ್ರಿ ಅಷ್ಟೇ. ವಜ್ಜಿರ್ತಾವ್ರಿ, ಎತ್ತಕ್ಕಾಗೋದಿಲ್ಲ ಹಾಕೋದು.
ಬಿಸಿಲು ಬಾಳ ಐತಿ.
ಹಾಂ ಆಯ್ತು ನೋಡ್ರಿ, ಇನ್ನೊಂದು ಕೆಲಸ ಬತ್ ನೋಡ್ರಿ. ನಾವೀಗ ಎತ್ತೆತ್ತಿಡುದು ಈಗ. ಏನು ಮಾಡ್ಬೇಕು
ಇದು ಎತ್ತಿದ್ರೆ ಹಾಕಿ ದಬ ಹಿಂಗ್ ಮಾಡ.
ಏನು ಬರೀ ಎತ್ತಿಡೋದಂದ್ರೆ ತುಳಿ ದಪ್ಪ ದಪ್ಪ
ಹ್ಮ್ ತುಡಿಬೇಕು.
ಎತ್ತಿ ಹಿಡ್ದ ಅಂದ್ರೆ ನಿಂದ್ರ ಒಂದ್ ನಿಮಿಷ ನಾ ತೋರಿಸ್ತೀನಿ.
ನಮಗೆ. ಸರಿ
ಒಂದ್ ನಿಮಿಷ ನಿಂದ್ರ ಹಂಗಲ್ಲಪ್ಪ, ಹಿಂಗ ಪದ್ಧತಿ ಮಾಡ್ಬೇಕು.
ಹಾಂ
ಹಿಂಗ್ ಹಿಡ್ಕೋ ತಳಗ ತಳಗ ಹಿಡ್ಕೋ, ತಳಗ್ ತಳಗ ಹಿಂಗ್ ಮಾಡಿ ಹಿಂಗ್ ಎರಡು ಕೈ.
ಪದ್ಧತಿ.
ಇಲ್ಲಿ ತಳಗ ಹಿಡಿಯಕ್ ಕೊಡ್ಲಿ ಮೊದಲು.
ಹಾ ಈಗ ಅಲ್ಲಿ ಹಾಕು.
ಹ್ಞೂ
ಹಾ ಏ ಹಿಂಗ್ ಹಿಂಗ್ ಮಾಡ. ಇಲ್ಲಿ ನೋಡು ಬಾ, ಹಂಗಲ್ಲಿದೆ.
ಅದೇ
ನಮ್ಮ ಮಮ್ಮಿ ಒಂದು ಐಡಿಯಾ ಹೇಳ್ಕೊಟ್ಟಾರ. ಎತ್ತು ನೀ ಮ್ಯಾಲೆ ಇಲ್ಲಿ ಕೊಡು.
ಹೆಂಗ? ಹಾ,
ಹಂಗೆ ನಾನು ಹೇಳಕತ್ತಿದ್ದೆ ಹಿಂಡುದು ಹಿಂಗಿಡೆ.
ಹಾ,
ಹ್ಮ್ ಸರಿ. ಏ ಹಿಂಗ ಅಳಿಗಾಡ್ಸು, ಎಲ್ಲ ಹೋಗುತ್ತದ.
ನೀರ್ ಎಲ್ಲರಿಗೂ ಸಿಡ್ತೈತಿ.
ಈಕಿ ಎಲ್ಲ ಊರ್ ಮಂದಿ ಎಲ್ಲ ಮುಖ ಮಾಡ್ತಾಳ ಈಕಿ, ಗೊತ್ತಾತಕಿ. ಜಳಕ ಮಾಡಬೇಕು ಇಲ್ಲಿ ಕೂತ್ ಬಿಡ್ತೀವಿ.
ಹಂಗಲ್ಲ,
ಜಳಕ ಮಾಡ್ತಾ ಈಕಿ.
ಹಿಂಗ ಅಳಿಗಾಡ್ಸ್ಬೇಕಿದು ಭಾಳ. ಅದ ಹಿಂಗ್ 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 ಮಾಡಿದ್ರ ಆಕೇತಿ.
ಹ್ಞೂ ಆಯ್ತು ಬಿಡು, ಆಯ್ತು ಬಿಡು.
ಹಾ ತಗೋ, ಹಿಡಿ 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 ಎತ್ತಿ.
ಏನು ಮಾಡ್ಬೇಕು ಈಗ?
ಹಾ ಅಲ್ಲಿ ಹಾಕು.
ಇದು ಮಾಡ್ಲಿ ಸ್ವಲ್ಪ, ಇದು ಮಾಡ್ಲಿ ಹೋಯ್ತು.
ಏನು ಏನ್ ಹಾಕತಿ?
ಫುಲ್ ವಜ್ಜಿ ಐತಕ್ಕ ಅದು.
ನೀರು ಸ್ವಲ್ಪ ಇದು ಮಾಡ್ಬೇಕಿಲ್ಲ.
ಹಿಂಗ್ ಇಟ್ಟದೆ
ಹಾ, ಎಲ್ಲಿ ಮಾಡ್ಲಿ?
ಏ ಏಕ್ ಮಿನಿಟ್,
ಹಿಂಗ್ ಮಾಡ್ರಿ.
ಏ ಅಕ್ಕ ಒಂದ್ ಮಿನಿಟ್ ಹಂಗ್ ಮಾಡ. ಓ ಅಕ್ಕ ಹಂಗ್ ಮಾಡೋದ್ ಬೇಡ, ಇದು ಹಿಡ್ಕೋ ಕ್ಯಾಮ್ರಾ.
ಹೋಗ್ತೈತ್ ಬಿಡೋದು.
ನಾ ಹಿಡ್ಕೊಳ್ಳಿಕ್ಕೆ
ಯಾ ಒಂದ್ ಸೆಕೆಂಡ್ ಹಿಡ್ಕೋ ಅದನ್ನ,
ಹೆಂಗ್ ಹಿಡ್ಕೋಬೇಕ?
ಹೆಂಗಾರ ಹಿಡ್ಕೋ ಒಂದ್ ಸೆಕೆಂಡ್.
ಎಲ್ಲಿ ಹಿಡ್ಕೊಂಡ್ ಕುಂದ್ರಲಿ ಏನ ಅಲ್ರಿ, ನೀರ್ ಹೋಗೋ ಮಟ್ಟ ಹಿಡ್ಕೊಂಡ್ ಕುಂದಿರ್ಬೇಕಂತ.
ಮಾಮ ಇದು ಹಿಡ್ಕೊಡ್ರಿ. ಹಾ
ಹೆಂಗೆ ಎತ್ತಕ್ಕಾಗಲ್ಲ, ಮಾಡಕ್ ಬರೋದಿಲ್ಲ, ಒದ್ದಿರ್ತಾವ.
ಇಬ್ರು ಘಟಾನು ಘಟಿಗಳು.
ಹೋಗ್ ಬೀಳ್ಸಿರಿ, ನಾವ್ ಒಗ್ದಿದ್ದು ವೇಸ್ಟ್ ಆಕಿದ್ ಮತ್ತ.
ಹಾ ಹಿಂಡ್ರಿ ಹಿಂಡ್ರಿ. ಜಿಮ್ ಜಿಮ್ ಇಲ್ಲೇ ಐತಿ, ಜಿಮ್ಮಿಗೆ ಹೋಗುದಲ್ಲ.
ಹಾ ನೀವು ಬ್ಯಾರೆ ತಗೋರಿ, ನಮ್ದ ನೋಡಕತ್ತೀರಿ, ಪಟ ಪಟ ಮುಗಿಸ್ರಿ.
ಆತ ಬ್ಯಾರೆ ತಗೋತೀನಿ.
ಆಯ್ತು ಬಿಡು, ಆಯ್ತು ಬಿಡು, ಸಾಕು ಬಿಡು.
ಸಾಕು
ಓಡ ಓಡ ಓಡ.
ನೋಡ್ರಿ,
ನೋಡ ಎಕ್ಸ್ಪೀರಿಯನ್ಸ್.
ಎಕ್ಸ್ಪೀರಿಯನ್ಸ್ ಅಲ್ಲ.
ಇಲ್ಲ ನಿಮ್ಮದು
ಹಿಂಗೆ ಹಾಕ್ತೀರಿ
ಈಕಿ ನೋಡ್ರಿ, ಆಟ
ನೋಡ್ರಿ ಹೆಂಗೈತಿ ವ್ಯೂ ಇಲ್ಲಿಂತ್ರ, ಮಸ್ತ್ ಐತಿಲ್ರಿ. ಇದು ಏರಿಯಾ ರೀ, ಇದು ಫುಲ್
ಏನ್ ಕಲ್ ಇಡಾಕ್ ಹೋಗ್ಬೇಡ್ರಿ ನಿಮ್ ಮೊಬೈಲ್.
ಹಾ ಹಾ ನೋಡ್ರಿ, ಆಕಿ ಆಕಿ ತುಳಿದ್ರ ಮುಗಿದ ಬಿಟ್ರೆ ಎಲ್ಲ ಸ್ವಚ್ಛ ಆಗ್ಬಿಡ್ತಾವ ನಮ್ಮ.
ಹಾ
ನಂದದ್ರ ಕೆಟ್ಟ ಹೊಲ ವಾಸನೆ ಹೊಡ್ಯಾತೈತ್ರಿಪ್ಪ ಈಕಿನ ಸಲುವಾಗಿ.
ಏಯ್ ನನ್ ಸಲುವಾಗಿ ಅಲ್ಲ, ನಿಮ್ ಸಲುವಾಗಿ. ನೀವ್ ಹಚ್ಕೊಂಡ್ ನಾ ಹಚ್ಕೊಂಡ್ ಮಕ್ಕೋದೇ ಇಲ್ಲ.
ಮಸ್ತ್ ಆಕೈತ.
ಹ್ಮ್ ಮಸ್ತ್ ಆಗ್ತೈತಿ. ನೆಗಡಿ ಕೆಮ್ಮು ಜ್ವರ ಬಂದ್ರ ಇನ್ನೂ ಮಸ್ತ್ ಆಗ್ತೈತಿ.
ಹ್ಮ್
ಈ ಕಡೆ ನೋಡ
ಯಾಕಂಡ್ ನೋಡಿ.
ಆಯ್ತು ಬಿಡು. ನೋಡ್ರಿ ಕೊರ್ದ ಆಟ ಹಿಂಗೆ ಮಾಡಿದಾಗ ಕೆಲಸ ಕೆಲಸ ಅನ್ಸೋದಿಲ್ಲ.
ಹಾ
One two three
ಹಾಂ ಏ ಅಲ್ಲಿ ಅಲ್ಲಿ ಬೈತಾರ ಓ ನೀನ ಆ ಕಡೆ ಹಿಂದಿನವ್ರ.
slow slow.
ಹಿಂಗ ಸ್ಯಾಲ್ರಿ ಬಾಳ್ ಬರ್ನ್ ಆಗ್ತಾವ ನೋಡ್ರಿ ಹಿಂಗ್ ಮಾಡಿದ್ರ.
ಏ ನೀ ಬಿದ್ದೆವು, ನಿನ್ ಕ್ಯಾಲರಿ ಬರ್ನ್ ಮಾಡಕ್ ತಿರುಗಿ ಹೊಡ್ಕೊಂಡೈತೀನಿ.
ನೋಡ್ರಿ ಎಷ್ಟು ಗಲೀಜ್ ಬರ್ತೈತಿ
ಇವಂದೇ ರೀ ಇದು.
ಯಾಕ ಆಕಿನ ಕಾಲಾಗಿಂದ್ರ ಗಲೀಜದು,
ಏಯ್
ಆಕಿನ ಕಾಲಾಗಿಂದ ಗಲೀಜಿರಿ ಅದೆಲ್ಲ. ಮತ್ತು ನಮಗಂತಾಳ ನಮ್ಮ ಕ ಬಟ್ಟಿಗೆ ಹೊಲಸತ್ತಾಳ.
ಅಕ್ಕಂದ್ ಇವತ್ತು ಕಾಲ್
ಎಟ್ಟು ಹೊಲಸದ ನೋಡ್ರಿ ಆಕಿನ ಕಾಲು.
ಅಲ್ಲ ನೇಲ್ಸ್ ಎಲ್ಲ ಫುಲ್
ನೋಡ್ ನೋಡ್ರಿ, ಅದೇ ಅದೇ ನೋಡ್ರಿ ಎಟ್ಟು ಹೊಲಸದ ನೋಡ್ರಿ.
ನಮ್ಮನು ಅದಾವ.
ಅದ ಮತ್ತೆ ನಿಮ್ಮೂನೇ ಹೊಲಸವು ಯಾಕೋ.
ಅಲ್ಲ ಇವತ್ತ ನೇಲ್ ಪಾಲಿಶ್ ಎಲ್ಲ ಫುಲ್ ಕ್ಲೀನ್ ಆಗ್ತೈತೆ.
ನಿಮ್ದ ಕಾಲ್ ತೋರಿಸ್ರಿ.
ಹಾ ಈ ಈಕಿ ನೋಡ್ರಿ, ಆಕಿ ಹಿಂಗೆ ಆಟ ಆಡ್ತಾಳ ಈಕಿ.
ಆಕಿ ಕಣ್ ಮುಚ್ಚ.
ಏ
ನೋಡ್ರಿ. ಇವ್ರಿಬ್ರು ಕೆಲಸ ಮಾಡಾತಾರ. ಈಕಿ ಪಾಪ, ಈಕಿ ಹೆವಿ ಕೆಲಸ ಮಾಡಾಳ.
ಏ ಅಸಸ್ ಕಡಗತ್ತ.
ಇವ್ರಿಬ್ರದ್ದು ಸ್ಟಂಟ್ ನೋಡ್ರಿ, ಸ್ಟಂಟ್ ನೋಡ್ರಿ ಎಷ್ಟ್ ಚಂದ ವ್ಯೂ ಬರಾತೈತಿ. ಮೂರ್ ಜನ ಕೆಲಸ ಮಾಡಾತಾರ.
ಓಡ ಓಡ.
ನೀವು ಎಷ್ಟು ನೀವು ಬರೋದಿದ್ರು ಬರ್ರಿ ಕೆಲಸ ಮಾಡೋದು.
ತೆಂಗಿನ ಮರ ನೋಡ್ರಿ ಎಷ್ಟ್ ಚಂದ ಬರ. ಇವ್ರ ಜಿಮ್ಮಿಗೆ ಹೋಗುದ ಬ್ಯಾಡ್ರಿ,
ಅದೇ ಮಸ್ತ್ ಬರತ್ತಲ್ಲ ತೆಂಗಿನ ಗಿಡ
ಇವ್ರ ಜಿಮ್ಮಿಗೆ ಹೋಗೋದ್ ಇಲ್ಲೇ ಜಿಮ್ ಆಗ್ತೈತ್ರಿ. ದಸರಾ ಬಂದ್ರಂದ್ರ, ದಸರಾ ಬಂತಂದ್ರ ಇವ್ರದ್ದು ಜಿಮ್ ಮನಿಯೊಳಗ ಆಗ್ತೈತ್ರಿ. ಈಗ ಹಿಂಗ ಒಣ ಹಾಕ್ಸ್ತಾರ್ರಿ, ಅದು ತೋರ್ಸಂಗ್ ಅದು ತೋರಿಸ್ತೇನೆ ರೀ. ಒಬ್ರು ತೋರ್ಸಲ್ರಿ, ನಾವು ತೋರಿಸ್ತೇವಿ ನೋಡ್ರಿ.
ನೋಡಿ.
ಚೆನ್ನಾಗ್ ಹಾಕ್ರಿ
ಏ ಚಂದ ಹಾಕಿವಲ್ಲಿ ನೋಡಲ್ಲಿ, ಅಲ್ಲಿ ತೋರಿಸಲ್ಲ, ಲೇಟ್ ಹಾಕಿವ್ ನೋಡ, ಚಂದ ಹಾಕಿಲ್ಲೇನೋ ಎಲ್ಲ ನೋಡಲ್ಲಿ.
ಎಷ್ಟ್ ಚಂದ ಹಾಕ್ಯಾರ ನೋಡ್ರಿ, ಮುದ್ದಿ ಮುದ್ದಿ ಕಾಣತೈತಿಲ್ರಿ.
ಹಾ ಮುದ್ದೆ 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 ಮುದ್ದೆ.
ಮುದ್ದಿ ಮುದ್ದಿ ಹಾಕಿಟ್ಟಾರ ಅವ್ರ. ಅದೇ ಮುದ್ದಿ ಮುದ್ದಿ ಹಾಕಿಟ್ಟಾರ ಅವ್ರ. ಅದೇ ನೋಡಲ್ಲಿ, ಒಂದ್ ಕೆಲ್ಸ ನೆಟ್ಟಗ್ ಮಾಡಂಗಿಲ್ರಿ
ಹ್ಮ್
ನೀ ಒಂದ್ ಕೆಲಸ ನೆಟ್ಟಗ ಮಾಡಿ.
ಇವ್ರದ್ದು. ಸೇಮ್ ಪ್ರೊಸೆಸ್ ರೀ, ಹಿಂಗ ಇರ್ತೈತಿ ಎಲ್ಲ, ಹಿಂಗ ಮಾಡ್ತಾರ ಇವ್ರು. ಸೇಮ್ ಪ್ರೊಸೆಸ್ ಸೇಮ್ ಪ್ರೊಸೆಸ್.
ಒಂದ್ ನಿಮಿಷ ಪ್ರೊಸೆಸ್
ಅವ್ರ ಆ ಕಡೆಯಿಂದ ಜಗ್ತಾರ, ಇವನ್ ಈ ಕಡೆಯಿಂದ ಹಿಂಗ ಹಿಂಗ್ ತಿರ್ಗಿಸ್ತಾನ ನೋಡ್ರಿ. ಈಕಿ ಬುರುಗ್ ಮಾಡ್ತಾಳ್ರಿ ನೀರೊಳಗ,
ಈಕೆ ಆಟ
ಈಕಿ ಮಸ್ತ್ ಬುರುಗ್ ಮಾಡ್ತಾಳ. ಹಿಂಗ ನೀರ್ ಬರ್ತೈತಿ ನೋಡ್ರಿ ನಮ್ದ. ಎಷ್ಟ್ ಕ್ಲಿಯರ್ ಕಾಣ್ಸಾತೈತಿಲ್ರಿ ನೀರ್. ಅದೇ
ಏ ಬಾಣಿ, ಅದು ನೀರು ಬಂದ್ ಮಾಡಕ್ ಬರುದಿಲ್ಲ, ಕೆಡ್ಸ್ಕೊಂಡ್ ತೆಗೆದ್ ಬಿಟ್ಟಾಳ.
ನಮ್ಮ ಅಜ್ಜಿ ಬಂದ್ರ ನೋಡ್ರಿ, ಆಟ ಆಡಾತಿರು.
ಯಾಕ್ರಿ ಕರೆಕ್ಟ್ ಮಾಡತ್ತೀವ್ರಿ? ನಾವ್ ನೀರ್ ಎಷ್ಟು ಬಂದು ಚಲೋ ಆತಿಲ್ರಿ.
ಅಯ್ಯವ್ವ, ಅದು ಇದು ಕೆಳಗಿಂದ ಪೂರ್ತಿ ಖಾಲಿ ಆಗೈತಿ ಈಗ. ಇನ್ನು ನಾಲ್ಕು ದಿವಸ ನೀರು ಬರಲ್ಲ.
ಸೀನ್ ಕ್ಯಾಪ್ಚರ್ ಮಾಡ್ಕೊಳತ್ತೇನ್ರಿ, ಸೀನ್ ಮೇನ್ ಇಂಪಾರ್ಟೆನ್ಸ್ ಐತಿ.
ಹೇಳ್ರಿ ನೋಡ್ರಿ, ಆಕಿ ಫುಲ್ ತೆಗೆದ ಬಿಟ್ಟಾಳ. ನಳ ಚಾಲು ಬಂದ್ ಮಾಡ್ತಾರ, ಈಕಿ ನಳ ಕಿತ್ತೆ ಬಿಟ್ಟಾಳ.
ಚಾಲು ಮಾಡ್ಬೇಕು, ಮಾಡಿದ್ರೆ ಹೆಂಗದ?
ನಳ ನಳ ಏನಾಗೈತೆ ಹೇಳ್ರಿ, ಇದು ಬಾರಿಗ್ ನೀರ್ ಬರ್ತೈತಿ ತೋರಿಸ್ಲಿ ನೋಡ್ರಿ.
ಏ ಬಿಡು ಬಿಡು ಬಿಡು, ಸೆಂಟ್ ಬೇಡ.
ಅದೇ ಹಿಂಗ ಬರ್ತೈತಿ ನೋಡ್ರಿ ಬಾರಿಗೆ.
ಏ ಮೊಬೈಲ್ ನೀರು ಸಿಡಿಸಿಪ್ಪ.
ಮತ್ತ ಹಾಸಿಗೆ ಅಟ್ಟಕೊಂಡ್ ಅದಾವ್ರಿ ಮತ್ತ.
ಏನಾತ ಏನಾತ್ರಿ
ಎಲ್ಲ ಜಗಳ ನಡೆದೈತಿ, ಜಗಳ ಕ್ಯಾಪ್ಚರ್ ಮಾಡ, ಅಲ್ಲಿ ಹೋಗಿ ತೋರಿಸ್ತಿ.
ಅಲ್ಲೇ
ಚಲ್ ಬೇಡ ಅನ್ನತ್ತಾರ್ರಿ.
ಅವ್ರ ಹತ್ರ ನೀರು ನೋಡಿ ಚೆಲ್ಲತ್ತಾರ, ಈಗ ಹತ್ತಾಳ ನೀರ್ ನೋಡಿ ಹೆಂಗ ಚೆಲ್ಲಿದೈತಿ ಈಗ ಹತ್ತಾಳ.
ಹ್ಞೂ, ಹಂಗಾರೆ ಏನು ಮಾಡ್ತೀಯ?
ಯಾವ್ದ್ರಿ?
ನೀರು ಮತ್ತೆ ನಾಲ್ಕು ದಿವ್ಸ ಬರಂಗಿಲ್ಲ. ಜಳಕಾಯಿ ಇದು ಮಾಡ್ತಿ, ಟ್ಯಾಂಕರ್ ಹಾಕೊಂಡು.
ಟ್ಯಾಂಕರ್.
ಹದಿನೈದು ಲೀಟ್ರದ್ ಐತಲ್ರಿ.
ಅಯ್ಯ
ಹದಿನೈದು ಲೀಟರ್ ಅಲ್ಲಿ
ಹದಿನೈದು ಸಾವಿರ.
ಅಯ್ಯ, ಆದ್ರೆ ಏನಾತ ಅವಿ ಬಂದ್ರೆ
ನನ್ನ ಗಿಡ್ಡ ಅದೇನಲ್ರಿ, ಕ್ಯಾಮ್ರಾ ಸರಿ ಕ್ಯಾಪ್ಚರ್ ಮಾಡಕ್ ಆಗವಲ್ರಿ.
ಅಯ್ಯರಿ, ನಾ ಈ ಕಡೆ ನೀರ್ ವೇಸ್ಟ್ ಮಾಡೀನಿ, ಹಾಕುದೇ ಬೇಡ ತೆಗೆದು ಮಾಡೀನ್ರಿ ನಾ.
ಒಂದೊಂದ ಬುಟ್ಟೆ ಇದ್ರಾಗ ಹೋಗಿ ಈಗ
ನಾಲ್ಕು ಜನ ಅದು ಮೊಬೈಲ್ದಾಗ ಹಿಡಿಯೋದು ಗೊತ್ತಿಲ್ಲ.
ಏನ್ರಿ
ಎದ್ದದು ಮಾಡೋದು ಮಾಡ.
ಕೇಳ್ರಿ, ಅಲ್ಲಿ ಹಂಗ ಮಾಡೀನ್ರಿ ನಾ.
ಹಂಗ ಮಾಡೋಣ.
ಏನು ಈ ಅಷ್ಟು ಬಿಡಕತ್ತೈತಿ ಅಲ್ಲಿ ನೀರು ಕೆಳಗೆ
ಏನ ಮತ್ ಬರ್ತೈತಿ ಎಲ್ಲ ಚಲ್ತೈತಿ ಮತ್ತೆ.
ಬರ್ತೈತಿ ನೋಡ್ರಿ.
ಬರ್ದೈತ್ ತಗೊಳ್ರಿ ನೀರ್.
ಹಾಸಿಗೆ ತುಸದಾವ್ರಿ.
ಹಾಸಿಗೆ ಭಾಳ ಅದಾವ್ರಿ, ಕ್ಲೀನ್ ತೊಳಿಬೇಕಿಲ್ರಿ.
ಅದು ಕೀಲ್ ಕಿನ್ನರೆ ಮಾಡು, ಕೀನರೆ ಮಾಡು.
Clean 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 clean
ಹ್ಞೂ, ಏನಾರ ಮಾಡು.
ಮತ್ ನೋಡಿದ್ರೆ ಎರಡೆರಡ್ ಹಾಕಿ ತೋದೆ ಗೊತ್ತ್ರಿ ನಾ.
clean clean
ಅವ್ವ
ಬೀಳ್ತಿದ್ಲಿ ನೋಡ್ರಿ ಮೇನ್ ಅಂಬಿಕಾ.
ಏ ಅತ್ಲಾಗ ಹಾಕ್ಬೇಡಪ್ಪ.
ಅದೇ ನಾ ಕಂಟೆಂಟ್ ಹೇಳ್ತೇನೆ ನೋಡ್ರಿ. ಅಂಬಿಕಾ ಹಾಸಿಗೆ ತೊಳೆದ.
ನಾ ಅದಕ್ಕೆ ಬಂದೆ ನಿಮ್ದು ನೋಡಿ ಆಟ.
ಇಲ್ರಪ್ಪ, ನಾವು ಸ್ವಲ್ಪ ಸ್ವಲ್ಪ ಹಾಕಾತಿ.
ಸ್ವಲ್ಪ ಸ್ವಲ್ಪ ನೀರು ಹಾಕ್ರಿ, ಸಾಬೂನ್ ಪುಡಿ ಕಮ್ಮಿ ಹಾಕ್ರಿ. ಅದು ನೋಡದ ಬುರ್ಗಾಲಿ
ಇಲ್ಲ ಇಲ್ಲ, ಇದು ಚಾದರಿಗೆ ಒಂದು ಸಾಬೂನ್ ಪುಡಿ ಭಾಳ ತಗೋತೈತ್ರಿ.
ಬಾ ತಗೋತೈತ್ರಿ.
ಹ್ಞೂ, ಗೊತ್ತೈತಿ ಗೊತ್ತೈತಿ, ಹೋಗಿ ನಾನು ಅಂದೆ.
ನೋಡ್ರಿ ಬಿಟ್ಟು ಬರಕ್ ಹೊಂಟ್ರನ ಅವ್ರ ಅಜ್ಜಿಗೆ.
ಹಾ ಬಗ ನೋಡ್ರಿ, ಅದು ಮುದ್ದಿ ಮುದ್ದಿ ಹೆಂಗ ಇಟ್ಟಾರ ಅವ್ರು.
ಈಗ ಮತ್ತೆ ಎರಡು ದಿವ್ಸದಾಗ ಬರ್ತಾವ್ರಿ ನೀರು, ಶುಕ್ರವಾರ ಬರ್ತಾವ್ರಿ. ಇವತ್ತು ನಾವು ಮಂಗಳವಾರ ಹೋಗ್ಯಾತಿ.
ಆದ್ರೆ ನೋಡಿ ಚಲ್ಲ ಆಮ್ಯಾಗ ನೀರು ಇರ್ಲಾರ್ದಂಗೆ ಮಾಡಿ ಐತೀನಿ.
ಅಯ್ಯನ ಇಲ್ಲಪ್ಪ, ನಾನು ನೋಡ್ಸಲಾತೀನಿ ಆತ ಅದಕ್ಕ ನಾನು ಹಾ ಕಳ್ಸಾಕ್ ನೀರಿಲ್ಲ ಅಂದ್ರೆ ಎಲ್
ಹ್ಞೂ ನೋಡ, ಕುಡಿಯಕ್ಕೆ ನೀರಿಲ್ಲ ಅಂದ್ರೂ ತರಿಸ್ಬೋದು, ಸಿಕ್ಕಿಲ್ಲ ಅಂದ್ರೆ ಏನು ಮಾಡ್ತೀರಿ?
ನೋಡ್ರಿ ಇವ್ರದ್ದು ಹಿಂಗ್ ಪ್ರಾಬ್ಲಮ್ ಐತ್. ನಮ್ ಕಡೆ ಎಷ್ಟರ ನೀರ್ ಚೆಲ್ಲಿ ಎಷ್ಟರ ಏನಾರ ಮಾಡ್ರಿ.
ಬಾಯ್ ಅದಾವ್ರಿ, ಡೈರೆಕ್ಟ್ ಮೋಟ್ರ್
ಯಾರು ಏನ್ ಮಾತಾಡಲ್ಲ.
ಹಾಂ, ಎಲ್ಲ ಮ ಎಲ್ಲ ಮನೆಯೊಂದು ಬಾವಿ ಅದಾವ್ರಿ ಅವರು. ನೋಡ್ರಿ, ದೊಡ್ಡ ದೊಡ್ಡ ಏನು ಕೆಲಸ ಇದ್ದಾರೆಲ್ಲ ಮುಗಿಸಿ ನಾವತ್ರು ಎಲ್ಲ ಕ್ಲೀನ್ ನಾವೇ ಸ್ವಚ್ಛ ಮಾಡಿ ನೋಡ್ರಿ ಎಲ್ಲ. ಆಗ ಇದೆಲ್ಲ ಹಾಕಿವಿ. ಈಗ ಮಿಕ್ಕಿದ್ದೇನ ಹಾಕಿ ಬರೀ ಚಟಗಿ ಅಂತ ಅದಾವ ಸಣ್ಣ ಸಣ್ಣ, ಇವ್ರು ಮಾಡ್ಕೊಂಡು ಬರ್ತಾರೆ.
ಅಯ್ಯ
ಬಿಸಿಲು ಅನಾಹುತ ಆಗತೈತಿ. ನಾನು ವೈಭವ್ ಹೋಗ್ತೀವಿ ನೋಡ್ರಿ.
ಬಾಯ್ ಬಾಯ್.
ಇದೊಂದು ಸ್ಟ್ಯಾಂಡ್ ತಗೊಂಡು
ಫ್ಲವರ್ಗಳು ತೋರಿಸ್ರಿ, ಎಷ್ಟ್ ನೀಟ್ ಅದಾರಲ್ಲ.
ಏನು ನೀಚದಾರ. ಹೌದು, ನಾವು ಇಷ್ಟೆಲ್ಲ ಮಾಡೇವಿ ನಾವು.
ಹ್ಮ್ ಇದ ಅಲ್ಲಿ
ಏನು ಸಣ್ಣ ಸಣ್ಣ ಅದಾವು
ತೊಳ್ದವ್ರಿ ಯಾರು?
ತೊಳೋರ್ ನೀವ.
ನಾವೇ ಹೋಗ್ಬರ್ರಪ್ಪ ನಾವು. ಅನಾಹುತ ಬಿಸಿಲೈತ್ರಿಪ್ಪ, ಕಟ್ಟ ಕತ್ತರಂಗೆ ಬಿಸಿಲೈತಿ. ಹ್ಞೂ, ಇಲ್ಲಿ ನೀರು ಬರತ್ತೆ ನೋಡ ನೋಡ್ರಿ, ಸ್ವಚ್ಛ ಇಟ್ರು. Thank you. ನೋಡಿ, ಇಲ್ಲಿನೂ ಕ್ಲೀನಿಂಗ್ ನಡೆದೈತಿ ಇವ್ರದ್ದು. ಎಲ್ಲರ ಮನೆ ಕ್ಲೀನಿಂಗ್ ದಸರಾ ಟೈಮ್ ಒಳಗಲ್ಲ, ದಸರಾ ಎಲ್ಲ ಕ್ಲೀನ್ ಮಾಡ್ತಾರೆ.
ದಸರಾ
ನಮ್ಮ ಅಕ್ಕ, ನಮ್ಮ ಮಮ್ಮಿ ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡ್ರ.
ಫ್ಯಾನ್ ಕೆಳಕೊಂಡ್ರ.
ಓ ಯಪ್ಪ, ಏನು ಸಿಕ್ಕಿರಿ, ತಣ್ಣಗೆ ಕುಡುಂಬ್ರಿಪ್ಪ, ಸಾಕಾದ್ರಿಪ್ಪ.